Hi friends, welcome to Padmashree lifestyle YouTube channel. Friends, ನಾನಿವತ್ತು ನಮ್ಮ ಮನೆಯಲ್ಲಿ ಮೊದಲನೇ ಮಾರ್ಗಶಿರ ಮಹಾಲಕ್ಷ್ಮಿಯ ಪೂಜೆಯನ್ನು ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆಗೆ ಜಸ್ಟ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ನಾನಿವತ್ತು ಸಂಜೆ ಆರು ಗಂಟೆ ಆಗಿತ್ತು, ರಂಗೋಲಿಯನ್ನು ಹಾಕಿ ತುಳಸಿ ಮುಂದೆ ಒಂದು ದೀಪವನ್ನು ಹಚ್ಚಿಟ್ಟು ಮತ್ತು ಹೊಸ ಹೊರಸಲಿಗೂ ಸಹ ಈ ಥರ ರಂಗೋಲಿಯನ್ನು ಹಾಕಿ ನನ್ನ ಪೂಜೆಯನ್ನು ಶುರು ಮಾಡಿದೆ. ಪೂಜಾ ಒಂದು ಪೂಜೆ ಎಲ್ಲಿ ಮಾಡ್ತೀವಲ್ಲ ಅಲ್ಲಿ ನಾವು ಗೋಮೂತ್ರ ಹಾಕಿ ಒರೆಸಿ ಅಷ್ಟದಳ ಪದ್ಮವನ್ನು ಬಿಡಿಸಿ ಅದ್ರ ಮೇಲೆ ಒಂದು ಮಣಿ ಇಟ್ಟು ಆಮೇಲೆ ಅದ್ರ ಮೇಲೆ ಒಂದು ಬಟ್ಟೆಯನ್ನು ಹಾಕಿ ಯಾವುದೇ ಪೂಜೆ ಮಾಡೋದಿದ್ರೂ ಇದೇ ಥರ ನಾನು ಶುರು ಮಾಡ್ತೀನಿ. ಮತ್ತು ಒಂದು ತಾಮ್ರದ ಒಂದು ಪ್ಲೇಟ್ನಲ್ಲಿ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಶ್ರೀಮಂತ ಬರೆದಿದ್ದೀನಿ. ಕೆಲವೊಮ್ಮೆ ನಾನು ಸ್ವಸ್ತಿಕ್ನ ಸಹ ಬರಿತೀನಿ, ಮತ್ತು ಓಂ ಅಂತಾನೂ ಬರಿಬೋದು. ನಾನಿವತ್ತು ಶ್ರೀಮಂತ ಬರೆದಿದ್ದೀನಿ, ಯಾಕಂದರೆ ಲಕ್ಷ್ಮೀ ಮಾತೆಗೆ ಈ ಶ್ರೀಮ್ ಅನ್ನುವ ಬೀಜಾಕ್ಷರಿ ಮಂತ್ರ ತುಂಬಾ ಇಷ್ಟನೇ ಅಂತ ಹೇಳ್ಬೋದು. ಮತ್ತು ಕಲಶದಲ್ಲಿ ನಾನು ಯಾವಾಗಲೂ ಜಾವದ ಪೌಡರು, ಅರಿಶಿನ, ಕುಂಕುಮ ಮತ್ತು ಪಚ್ಚಕರ್ಪೂರ, ಹೂವು, ಅಕ್ಷತೆ ಎಲ್ಲವನ್ನು ಹಾಕಿ ಈ ಥರ ಕಳಶವನ್ನು ರೆಡಿ ಮಾಡ್ಕೊಳ್ತೀನಿ. ಮತ್ತು ನಾನು ಯಾವಾಗಲೂ ಲಕ್ಷ್ಮೀ ಮುಖವಾಡಕ್ಕೆ ಸ್ವಲ್ಪ ಜ ಅಲಂಕಾರವನ್ನು ಮಾಡ್ಕೋತೀನಿ, ಯಾಕೆಂದರೆ ಲಕ್ಷ್ಮೀ ಮಾತೆ ಅಲಂಕಾರ ಪ್ರಿಯ ಅಂತ. ಅದಕ್ಕೆ ನಾನು ಸ್ವಲ್ಪ ಸಿಂಪಲಾಗಿಯೇ ಅಲಂಕಾರ ಮಾಡ್ಕೊಳ್ತೀನಿ. ಅರಿಶಿನ, ಕುಂಕುಮ ಈ ಥರ ಕಾಡಿಗೆ ಆಗ್ಬೋದು, ಮತ್ತು ನಂತು ಈ ಥರ ಎಲ್ಲವನ್ನು ಹಾಕ್ತೀನಿ. ಮತ್ತು ಸಿಂಪಲಾಗಿ ಅರಿಶಿನ ಸಹ ಹಚ್ಕೊಳ್ತೀನಿ. ಅದು ಮುಖವಾಡ ತುಂಬಾ ಚೆನ್ನಾಗಿ ಒಂಥರ ಕಳಕಳಿಯಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಮತ್ತು ಏರಿಂಗ್ಸ್ಗೆಲ್ಲ ಹಾಕಲಿಕ್ಕೆ ಅದಕ್ಕೆ ಹೋಲಿದೆ, ಏರಿಂಗ್ಸ್ ಸಹ ನಾನು ಹಾಕ್ಕೊಳ್ತೀನಿ. ಮತ್ತು ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆ ಒಂದು ಮುಖವಾಡವನ್ನು ತೆಂಗಿನಕಾಯಿಗೆ ಕಟ್ಕೊಳ್ತೀನಿ. ಮತ್ತು ಮಾಂಗಲ್ಯ ಸೂತ್ರವನ್ನು ಯಾವಾಗಲೂ ಮರಿಬಾರ್ದು ಅಂತ ನಾನು ಎಲ್ಲವನ್ನು ಒಂದು ಕಡೆನೇ ಇಟ್ಕೊಂಡಿರ್ತೀನಿ ಪೂಜಾ ಸಾಮಗ್ರಿಗಳನ್ನು. ಈ ಒಂದು ಕಮಲಮಣಿ ಆಗ್ಬೋದು, ಮತ್ತು ಈ ಪುಸ್ತಕ, ಮತ್ತು ಗೆಜ್ಜೆ ವಸ್ತ್ರ ಎಲ್ಲವನ್ನು ಒಂದು ಕಡೆನೇ ಇಟ್ಕೊಂಡಿದ್ದೆ ಹಿಂದಿನ ದಿನವೇ. ಮತ್ತು ಈ ಗುರುವಾರ ಲಕ್ಷ್ಮೀ ವ್ರತಕಥೆಯ ಒಂದು ಪೂಜಾ ಪುಸ್ತಕವನ್ನು ಸಹ ನಾವು ಪ್ರತಿ ಗುರುವಾರ ಸಹ ಅದನ್ನು ಪೂಜೆ ಮಾಡಿ ಅದರಲ್ಲಿರೋ ವ್ರತ ಕಥೆಗಳನ್ನು ನಾವು ಓದ್ತೀವಿ. ಮತ್ತು ಮೊದಲನೇ ಗಣಪತಿ ಪೂಜೆಯನ್ನು ಮಾಡಿಕೊಂಡೆ. ಮತ್ತು ಗಣಪತಿಗೆ ಕಡಲೆಕಾಳು ಬೆಲ್ಲ ಇಷ್ಟ ಅಂತ ನಾನು ಯಾವಾಗಲೂ ಕಡಲೆಕಾಳು ಮತ್ತು ಬೆಲ್ಲವನ್ನು ಗಣಪತಿಗೆ ನೈವೇದ್ಯ ಮಾಡ್ತಿರ್ತೀನಿ. ಮತ್ತು ಏನಾದರೂ ಈ ಥರ ವಿಶೇಷ ಇದ್ದಾಗ, ಲಕ್ಷ್ಮೀ ಪೂಜೆ, ಗೌರಿ ಪೂಜೆ ಈ ಥರ ಇದ್ದಾಗ ನಾನು ಕಾಮಾಕ್ಷಿ ದೀಪವನ್ನು ತುಪ್ಪ ಹಾಕಿ ಆರಾಧನೆ ಮಾಡ್ತೀನಿ. ತುಪ್ಪದಲ್ಲಿನೇ ಅದನ್ನ ಹಚ್ಕೊಳ್ತೀನಿ, ಬೇರೆ ಎಣ್ಣೆ ನಾನು ಅದಕ್ಕೆ ಹಾಕಲ್ಲ. ಮತ್ತು ಅದಕ್ಕಂತಾನೆ ಒಂದು ಆಕಳ ತುಪ್ಪವನ್ನು ಸಹ ನಾನು ಮೀಸಲಾಗಿ ಇಟ್ಟಿರ್ತೀನಿ. ಅದನ್ನು ಕೇವಲ ನಾನು ಕಾಮಾಕ್ಷಿ ದೀಪಕ್ಕೆ ಮಾತ್ರ ಬಳಸೋದು. ಮತ್ತು ಈ ಥರ ಲಕ್ಷ್ಮೀ ಪೂಜೆ ಏನಾದರೂ ಸ್ಪೆಷಲ್ ಇದ್ದಾಗ ಆಕಳ ಪೂಜೆ, ಆಕಳ ಒಂದು ತುಪ್ಪವನ್ನು ನಾನು ಬಳಸ್ತೀನಿ. ಮತ್ತು ಯಾವುದೇ ಒಂದು ಪೂಜೆ ಮಾಡುವಾಗ ಸಂಕಲ್ಪವು ತುಂಬಾ ಮುಖ್ಯ ಅನ್ಬೋದು. ಸಂಕಲ್ಪವನ್ನು ಮಾಡಿಕೊಂಡು ಮೊದಲು ಗಣಪತಿಗೆ ನಾನು ಕಡಲೆಕಾಳು ಬೆಲ್ಲವನ್ನು ನೈವೇದ್ಯ ತೋರಿಸಿದೆ ಮತ್ತು ವ್ರತ ಕಥೆಯನ್ನು ಪುಸ್ತಕದಲ್ಲಿರುವಂತೆ ಓದಿ ದೀಪ ಧೂಪ ಮತ್ತು ಕರ್ಪೂರದ ಆರತಿಯನ್ನು ಬೆಳಗಿ ಮತ್ತು ನೈವೇದ್ಯವನ್ನು ತೋರಿಸಿ ನನ್ನ ಒಂದು ಪೂಜಾ ಕ್ರಮವನ್ನು ನಾನು ಮುಗಿಸ್ದೆ. ಪೂಜೆ ಸಂಜೆವರೆಗೂ ನಾನು ಉಪವಾಸ ಇದ್ದೆ. ಇಲ್ಲಿಗೆ ನನ್ನ ಒಂದು ಉಪವಾಸನ ಸಹ ನಾನು ಮುರಿದು ಎಲ್ಲರ ಜೊತೆಗೂ ಊಟವನ್ನು ಮಾಡಿದೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಮತ್ತು ಈ ಪೂಜಾ ಕ್ರಮ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಮಹಾಲಕ್ಷ್ಮಿ ಅಂತ ಒಂದು ಕಮೆಂಟ್ ಹಾಕಿ ಸಾಕು. ಧನ್ಯವಾದಗಳು.